ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಅದ್ಭುತವಾದ ವಿಡಿಯೋ. ಕಳೆದ ತರಗತಿಯಲ್ಲಿ ಹುಮಾಯೂನ್ ಬಗ್ಗೆ ಸಂಪೂರ್ಣವಾದಂಥ ಥೇರಿ ಕ್ಲಾಸ್ಗಳನ್ನ ನೋಡಿದಿರಾ. ಸೊ ಇವತ್ತು ಥೇರಿ ಕ್ಲಾಸ್ನೂ ಕೂಡ ಕವರ್ ಮಾಡಿದಂತೆ ಇವತ್ತು ಅದರ ಬಗ್ಗೆ ಪ್ರಶ್ನೋತ್ತರಗಳು ಎಕ್ಸಾಮ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾವ್ದ್ಯಾವ್ದು ಬಂದಿದೆ ಅಂತೇಳಿ ನಿಮ್ಗೆ ಅದನ್ನ ಗ್ಲಾನ್ಸ್ ಮಾಡುವಂಥ ಟೈಮು. ಹಾಗಾಗಿ ಮೊಘಲ್ ಸಾಮ್ರಾಜ್ಯದ ಹುಮಾಯೂನ್ ಪ್ರಶ್ನೋತ್ತರಗಳನ್ನ ನೀವು ಎಂಜಾಯ್ ಮಾಡಬೇಕು ಅಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇನ್ನೂ ಉತ್ತಮವಾದಂಥ ವಿಡಿಯೋಗಳು ಮಿಸ್ ಆಗದೇ ನಿಮ್ಮ ಕೈ ಸೇರ್ತವೆ ಅಂತ ಹೇಳಬಲ್ಲೆ. ಮತ್ತೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ನಮ್ಮ ಈ ಒಂದು ಗೂಗಲ್ ಪೇ ನಂಬರ್ ಇದು, ಹಾಗೆ ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿ. ಈ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ದೊಡ್ಡ ಮಟ್ಟದ ಧನ ಸಹಾಯ ನಿಮ್ಮಿಂದ ಸಿಕ್ಕರೆ ಇದನ್ನು ನಾವು ಮಾಡ್ಬೋದು ಅಂತ ಹೇಳ್ತೀನಿ. ಹಾಗಾಗಿ ನಮ್ಮ ಈ double nine double zero five double nine one eight six ನಮ್ಮ ಗೂಗಲ್ ಪೇ ಆರ್ ಇದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ನೀವು ಈ ಚಾನಲ್ಗೆ ದೊಡ್ಡ ಮಟ್ಟದ ಸಹಾಯ ಮಾಡಿದ್ರೆ ಇನ್ನುಳಿದ ಸಬ್ಜೆಕ್ಟ್ಸ್ಗಳಲ್ಲೂ ಕೂಡ ಪರಿಣಿತರನ್ನ ಪರಿಚಯಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ನಮ್ಮ ಮುಂದಿನ ವಿಷಯಕ್ಕೆ ಹೋಗೋಣ. ನೋಡಿ, ನಿನ್ನೆ ಕ್ಲಾಸಲ್ಲಿ ಹೇಳಾಗಿತ್ತು. ಸೊ ಮತ್ತೆ ಅದರ ಬಗ್ಗೆ ಪ್ರಶ್ನೆಗಳು ಬಂದರೆ ಪಿ ಸಿನಲ್ಲಿ ಬಂದಂಥ ಪ್ರಶ್ನೆಗಳಿವು. ಹುಮಾಯೂನ್ ಯಾವ ವರ್ಷದಲ್ಲಿ ಜನಿಸಿದ ಅಂತಿದೆ. ಸೊ ಹುಮಾಯೂನ್ ಯಾವ ವರ್ಷದಲ್ಲಿ ಜನಿಸಿದ ಅಂತ ಬಂದ ತಕ್ಷಣ ಸಾವಿರದ ಐನೂರು, ಐನೂರ ಐದು, ಐನೂರ ಎಂಟು, ಐನೂರ ಹತ್ತು. ನಿಮ್ಮ ಉತ್ತರ ಗೆಸ್ ಮಾಡಿರ್ತೀರಿ. ಸೊ ಮುಂದೆ ಹೋಗ್ತೀನಿ, ಎರಡು ಪ್ರಶ್ನೆ ಆದ್ಮೇಲೆ ಉತ್ತರ ಹೇಳ್ತೀನಿ ನಿಮಗೆ. ಹುಮಾಯೂನ್ ಎಲ್ಲಿ ಜನಿಸಿದ ಅಂತಿದೆ. ಕಾಬೂಲು, ಕಾಂದಹಾರ್, ದೆಹಲಿ, ಆಗ್ರಾ. ಈ ತರ ಎರಡು ಪ್ರಶ್ನೆಗಳು ಕೂಡ ನಿಮಗೆ ಗೊತ್ತಿದೆ ಅಲ್ವಾ. ಅವನು ಜನಿಸಿದ್ದು ಸಾವಿರದ ಐನೂರ ಎಂಟರಲ್ಲಿ. ಸೊ ಮಾರ್ಚ್ ತಿಂಗಳಲ್ಲಿ ಆತ ಜನಿಸ್ತಾನೆ. ಸಾವಿರದ ಐನೂರ ಎಂಟು ಮಾರ್ಚ್ ಅಲ್ಲಿ ಹುಮಾಯೂನ್ ಜನಿಸಿದ್ದು. ಸ್ಥಳ ಕಾಬೂಲಲ್ಲಿ ಜನಿಸ್ತಾರೆ. ತಂದೆ ಬಾಬರ್, ತಾಯಿ ಮಹಿಮಾ ಬೇಗಂ. ಈ ಎರಡು ಜೋಡಿಗೆ ಜನಿಸ್ತವನೇ ಹುಮಾಯೂನ್. ಹುಮಾಯೂನ್ನ ಮೂಲ ಹೆಸರೇ ಮಿರ್ಜಾ ನಾಸಿರ್ ಅಲಾವುದ್ದೀನ್ ಮೊಹಮ್ಮದ್ ಅಂತೇಳಿ. ಬಹಳಷ್ಟು ಕಡೆಗಡೆ ಈ ಮಿರ್ಜಾ ಇರೋದಿಲ್ಲ, ಇನ್ ಕೆಲ ಕಡೆ ಬರೀ ನಾಸಿರ್ ಅಂತ ಇರುತ್ತೆ. ಆದ್ರೆ ಪೂರ್ಣ ಹೆಸರು ಒಂದು ಮಿರ್ಜಾ ನಾಸಿರ್ ಅಲಾವುದ್ದೀನ್ ಮೊಹಮ್ಮದ್, ಇದು ಅವನ ಪೂರ್ಣ ಹೆಸರು. ಈತ ಮರಣ ಹೊಂದಿದ್ದು ಸಾವಿರದ ಐನೂರ ಐವತ್ತಾರು ದೀನ್ಪನಾ ಕೋಟೆ. ಸೊ ನಿಮ್ಗೆ ನಮ್ಮ ನವದೆಹಲಿಯ ದೀನ್ಪನಾ ಕೋಟೆ ಪುರಾಣ ಕಿಲಾದಲ್ಲಿ ಬರುತ್ತೆ. ಸೊ ಇದು ಯುನೆಸ್ಕೋ ನೈನ್ಟೀನ್ ನೈನ್ಟಿ ತ್ರೀನಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಇದರ ನಿರ್ಮಾಣ ಮುಂದೆ ನಮಗೆ ಬರ್ತದೆ ಹಾಜಿ ಬೇಗಂ ಅಂತೇಳಿ. ಬೇಗಂ ಬೇಗಂ ಅಂತ ಇರುತ್ತೆ, ಅದು ಹಾಜಿ ಬೇಗಂ ಅವರು ಇದನ್ನ ಕಟ್ಟಿಸಿದ್ರು ಅಂತ. ಸೊ ಅಲ್ಲಿಗೆ ಎರಡು ಪ್ರಶ್ನೆಗಳಿಗೂ ನಿಮ್ಗೆ ಉತ್ತರ ಸಿಕ್ತು ಅಂತೇಳಿ ನಾನು ಅನ್ಕೊಳ್ತೇನೆ. ಸಾವಿರದ ಐನೂರ ಎಂಟು ಮತ್ತೆ ಕಾಬೂಲು, ಮಾರ್ಚ್ ತಿಂಗಳು. ನೆಕ್ಸ್ಟ್ ಬರೋಣ, ಮುಂದಿನ ಪ್ರಶ್ನೆಗೆ ಹೋಗೋಣ. ಹುಮಾಯೂನ್ನ ಮೂಲ ಹೆಸರೇನು? ಈಗ ತಾನು ಹೇಳಿದೆ ನಿಮಗೆ, ಎಕ್ಸಾಮ್ಸ್ ಅಲ್ಲಿ ಕೊಟ್ಟಿದ್ದು ಹೀಗೇನೆ, ನಾಸಿರುದ್ದೀನ್ ಮೊಹಮ್ಮದ್ ಅಂತ. ಹಾಗಾಗಿ ಪೂರ್ತಿ ಹೆಸರು ಹೇಳಿದೆ ನಿಮಗೆ, ಮಿರ್ಜಾ ಅಲಾವುದ್ದೀನ್ ನಾಸಿರುದ್ದೀನ್ ಮೊಹಮ್ಮದ್ ಅಂತ ಕೂಡ ಅವನ ಪೂರ್ಣ ಹೆಸರು ಆಗಿರ್ತದೆ. ಸೊ ಅದು ನಿಮಗೆ ಚೆನ್ನಾಗಿ ಗೊತ್ತು ನೋಡಿ, ಮಿರ್ಜಾ ನಾಸಿರುದ್ದೀನ್ ಅಲಾವುದ್ದೀನ್ ಮೊಹಮ್ಮದ್ ಅಂತೇಳಿ, ಇಲ್ಲ ನಾಸಿರುದ್ದೀನ್ ಅಂತ ಸೇರಿಸ್ತಾರೆ. ಹಾಗಾಗಿ ಅವನ ಪೂರ್ಣ ಹೆಸರು ಇದೇನೆ. ಬಹಳ ಸರಿ ಕೇಳಿದ್ದಾರೆ, ಸ್ವಲ್ಪ ನಮ್ಮ ಸೆಂಟ್ರಲ್ ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆ ಬಂದಿದೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಚಕ್ರವರ್ತಿಯನ್ನ ಸಿಕಂದರ್ ಎ ಆಜಮ್ ಅಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಬಂದಿದೆ. ಬಾಬರ್, ಹುಮಾಯೂನ್, ಅಕ್ಬರ್, ಜಹಾಂಗೀರ್ ಅಂತ. ಸೊ ಮೊಘಲ್ ಚಕ್ರವರ್ತಿಯನ್ನ ಸಿಕಂದರ್ ಇ ಆಜ್ ಎ ಆಜಮ್ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದ್ರೆ ಮೊಘಲ್ ಸಾಮ್ರಾಟರಲ್ಲಿ ಎರಡು ಬಾರಿ ಸಿಂಹಾಸನವನ್ನ ಅಲಂಕರಿಸಿದವರು, ಕಳೆದು ಹೋದ ಸಾಮ್ರಾಜ್ಯವನ್ನ ಪುನಃ ಗಳಿಸಿಕೊಂಡವ ಅಂತ. ಹಾಗಾಗಿ ಇವನನ್ನ ಸಿಕಂದರ್ ಇ ಎ ಆಜಮ್ ಅಂತ ಹೇಳಿ ಇವನಿಗೆ ಕರೀತಾರೆ. ಅದು ನಮ್ಗೆ ವೆರಿ ಇಂಪಾರ್ಟೆಂಟ್ ಆಗಿ ನೆನಪಿಟ್. ನೆಕ್ಸ್ಟ್, ಯಾವ ಸೂಫಿ ಆದೇಶವನ್ನ ಮೊಘಲ್ ಚಕ್ರವರ್ತಿ ಹುಮಾಯೂನ್ ಅನುಸರಿಸ್ತಾ ಇದ್ದ ಅಂತ? ಚಿಸ್ತಿ ಪಂಥ, ಸತ್ತಾರಿ ಪಂಥ, ನಕ್ಷಾಬಂದಿ, ಮೇಲಿನ ಎಲ್ಲವೂ ಅಂತಿದೆ. ನಿಮ್ಗೆ ಬಹಳ ಪುಸ್ತಕ, ಕೆಲವು ಪುಸ್ತಕಗಳಲ್ಲಿ ನಕ್ಷಾಬಂದಿನೂ ಕೂಡ ಇರ್ತದೆ, ಬಟ್ ಆಕ್ಚುಲಿ ಅದು ಸತ್ತಾರಿ ರೈಟ್ ಆಗತ್ತೆ. ಯಾಕೆಂತಂದ್ರೆ ಸತ್ತಾರಿ ಸೂಫಿ ಪಂಥದ ಕ್ರಮದ ಅನುಯಾಯಿಯಾಗಿದ್ದವನು ಮೊಘಲ್ ಚಕ್ರವರ್ತಿ ಹುಮಾಯೂನ್. ಅದನ್ನ ಸಿರಾಜುದ್ದೀನ್ ಅಬ್ದುಲ್ಲಾ ಶೆಟ್ಟರ್ ಭಾರತದಲ್ಲಿ ಈ ಸತ್ತಾರಿ ಪಂಥವನ್ನ ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಯಾವ ಸೂಫಿ ಆದೇಶವನ್ನ ಹುಮಾಯೂನ್ ಪಾಲಿಸ್ತಿದ್ದ ಅಂತಂದ್ರೆ ಸತ್ತಾರಿ ಪಂಥವನ್ನ ಆತ ಪಾಲಿಸ್ತಾ ಇದ್ದ. ಅದು ನಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ನೆಕ್ಸ್ಟ್, ಈ ಕೆಳಗಿನ ಯಾವ ಕೆಳಗಿನವರಲ್ಲಿ ಮೊಘಲ್ ಚಕ್ರವರ್ತಿ ಹುಮಾಯೂನ್ನ ಗುರು ಯಾರು ಅಂತ ನೋಡಿ. ಮೊಯ್ನುದ್ದೀನ್ ಚಿಸ್ತಿ, ಶೇಖ್ ಅಲೀಂ ಚಿಸ್ತಿ, ಶಾ ಮೊಹಮ್ಮದ್ ಗೌಸ್, ಮೇಲಿನ ಯಾರೂ ಅಲ್ಲ ಅಂತ. ಆನ್ಸರ್ ಬಂದ್ಬಿಟ್ಟು ಶಾ ಮೊಹಮ್ಮದ್ ಗೌಸ್ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿಯಾಗಿರ್ತಕ್ಕಂಥ ಹುಮಾಯೂನ್ನನ ಶಿಕ್ಷಕನಾಗಿದ್ದವನು. ಇವರು ಕೂಡ ಸತ್ತಾರಿ ಪಂಥದ ನಾಯಕ ಹೌದು. ನೆಕ್ಸ್ಟ್ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ನೋಡಿ. ಈ ಕೆಳಗಿನ ಬರಹಗಾರರಲ್ಲಿ ಯಾರು ಒಬ್ಬರು ಈ ತರ ಹೇಳಿಕೆ ಕೊಡ್ತಾರೆ? ಹುಮಾಯೂನ್ ಜೀವನದುದ್ದಕ್ಕೂ ಎಡವುತ್ತಾ ಬಂದ, ಕೊನೆಗೂ ಎಡವಿಯೇ ಸತ್ತೋದ. ಈಗ ಹೇಳಿದವ್ರು ಯಾರು ಅಂತ? ಸೊ ಹೇಳಿದವರೇ ಸ್ಟ್ಯಾನ್ಲಿ ಲೇನ್ ಪೂಲ್ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಓಕೆ, ಸ್ಟ್ಯಾನ್ಲಿ ಲೇನ್ ಪೂಲ್ ಅವರು ಹೇಳ್ತಾರೆ ಹುಮಾಯೂನ್ ಜೀವನದುದ್ದಕ್ಕೂ ಎಡವಿದ, ಕೊನೆಗೂ ಎಡವಿನೇ ಸತ್ತೋದ ಅಂತ. ಅಂದ್ರೆ ಗ್ರಂಥಾಲಯದ ಮೆಟ್ಟಿಲುಗಳಿಂದ ಆತ ಎಡವಿ ಸತ್ತ ಅಂತ ಕೂಡ ನಮ್ಗೆ ಇತಿಹಾಸ ಹೇಳುತ್ತೆ. ಓಕೆ, ಜೀವನದುದ್ದಕ್ಕೂ ಅಷ್ಟೇ ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳಕ್ಕಾಗದೆ ಎಡವಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡಿದ್ರಿಂದನೇ ಹುಮಾಯೂನನ ಈ ಅಸ್ತಿತ್ವಕ್ಕೆ ಕಾರಣ ಆಗಿತ್ತು ಅಂತ ಹೇಳ್ಬೋದು. ನೆಕ್ಸ್ಟ್, ಈ ಕೆಳಗಿನವರಲ್ಲಿ ಯಾರು ಹುಮಾಯೂನ್ನ ತಾಯಿ ಅಂತ ಈಗ ತಾನೇ ಹೇಳಿದ್ವಿ, ಹುಮಾಯೂನ್ನ ತಾಯಿ ಮಹಿಮಾ ಬೇಗಂ ಕೂಡ. ನೆಕ್ಸ್ಟ್, ಚಕ್ರವರ್ತಿ ಹುಮಾಯೂನ್ ತನ್ನ ಮೊದಲ ಕಾರ್ಯಾಚರಣೆಯನ್ನ ಯಾವ ರಾಜ್ಯದ ವಿರುದ್ಧ ಮಾಡ್ದ ಅಂತ ನಿನ್ನೆ ನಿಮ್ಗೆ ನಾನು ಹೇಳ್ದೆ ಇದನ್ನ ಸಾವಿರದ ಐನೂರ ಮೂವತ್ತೊಂದರಲ್ಲಿ. ಯಾಕೆ ಅಂತಂದ್ರೆ ಸಾವಿರದ ಐನೂರ ಇಪ್ಪತ್ತ ಆರರಿಂದ ಮೂವತ್ತರವರೆಗೆ ಬಾಬರ್ ಅಧಿಕಾರ ಮಾಡಿದ್ದ. ಓಕೆ, ನಂತರ ಬಾಬರ್ ಆಗ್ರಾದಲ್ಲಿ ಮರಣ ಹೊಂದಿದ ನಂತರ ಆಗ್ರಾದಲ್ಲಿ ಅವನ ಸಮಾಧಿ ಮಾಡಲಾಗಿತ್ತು. ನಂತರ ಅವನ ಆಸೆಯಂತೆ ಕಾಬೂಲ್ಗೆ ಅದನ್ನ ತರಲಾಯಿತು, ಲಾಹೋರ್ ಸಮೀಪ. ಹಾಗಾಗಿ ಸಾವಿರದ ಐನೂರ ಇಪ್ಪತ್ತಾರರಿಂದ ಮೂವತ್ತರವರೆಗೆ ಬಾಬರ್ ಅಧಿಕಾರದಲ್ಲಿದ್ದ. ಮೂವತ್ತಕ್ಕೆ ಅವನು ಮರಣ ಹೊಂದಿದ ನಂತರ ಮೂವತ್ತೊಂದರಲ್ಲಿ ಹುಮಾಯೂನ್ ತನ್ನ ರಾಜತ್ವದ ಪದವಿಯನ್ನ ಪಡ್ಕೊಂಡು ತನ್ನ ಹೋರಾಟವನ್ನು ಶುರು ಮಾಡ್ದ. ಮೊದಲ ಹೋರಾಟವೇ ಕಲಿಂಜರ್. ನಿನ್ನೆ ನಿಮ್ಗೆ ಹೇಳಿದೆ, ಕಲಿಂಜರ್ ಪ್ರಾಂತ್ಯವನ್ನ ಈತ ವಶಪಡಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದ. ಅಲ್ಲಿ ಕಲಿಂಜರ್ ಸಾಮ್ರಾಜ್ಯದ ದೊರೆನೆ ಪ್ರತಾಪರುದ್ರದೇವ ಅಧಿಕಾರದಲ್ಲಿದ್ದ. ಅವನನ್ನು ಸೋಲಿಸಿ ಆ ಪ್ರಾಂತ್ಯವನ್ನ ತಾನು ಗೆದ್ಕೊಂಡ. ನೆಕ್ಸ್ಟ್, ಗುಜರಾತನ್ನ ವಶಪಡಿಸಿಕೊಂಡ ಮೊದಲ ಮೊಘಲ್ ಚಕ್ರವರ್ತಿ ಯಾರು ಅಂತ. ಸೊ ನಿಮಗೆ ಗೊತ್ತಿದೆ, ಗುಜರಾತ್ಗೂ ಮತ್ತೆ ಈ ಡೆಲ್ಲಿಗೂ ತುಂಬಾನೇ ಪ್ರಶ್ನೆಗಳು ಇದೆ ನಿಮಗೆ. ಓಕೆ, ಯಾಕೆಂತಂದ್ರೆ ಮೊಘಲ್ ಚಕ್ರವರ್ತಿ ಇದನ್ನ ವಶಪಡಿಸ್ಕೊಂಡವನು ಮೊದಲ ಬಾರಿಗೆ ಹುಮಾಯೂನ್. ಗುಜರಾತನ್ನು ಯಾಕೆ ವಶಪಡಿಸ್ಕೊಳ್ಬೇಕಾಗಿತ್ತವರು ಅಂತಂದ್ರೆ, ಮೆಕ್ಕಾ ಮದೀನಕ್ಕೆ ಹೋಗುವಂಥವರಿಗೆ ಇದು ಒಂದು ರಾಜ್ಯ ರಹದಾರಿ ಆಗಿತ್ತು. ಸೊ ಈ ಪ್ರದೇಶದಲ್ಲಿ ಹೋಗುವಂಥವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಪ್ರದೇಶದ ಗೆದ್ಕೊಳ್ಳೋಕ್ಕೆ ಹೇಳ್ತಾ ಇದ್ರು. ಜೊತೆಗೆ ಇಲ್ಲಿ ಮಿರ್ಜಾ ಫ್ಯಾಮಿಲಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಅಸ್ತಿತ್ವವನ್ನು ಸಾಧಿಸಿದ್ರು. ಹಾಗಾಗಿ ಇಲ್ಲಿ ಅಧಿಕಾರದಲ್ಲಿದ್ದಂಥ ಬಹದ್ದೂರ್ ಶಾ ಗುಜರಾತ್ ಪ್ರಾಂತ್ಯವನ್ನು ಆಳ್ತಾ ಇದ್ದ. ಇವನಿಂದ ಹುಮಾಯೂನ್ ಸಾಮ್ರಾಜ್ಯವನ್ನ ಗೆದ್ದುಕೊಂಡ ಅಂತ ಹೇಳ್ತೀವಿ. ಮುಂದೇನಾದ್ರೂ ಕೂಡ ಅಷ್ಟೇ ಇದೆ, ಮಿರ್ಜಾ ಫ್ಯಾಮಿಲಿಯ ಗಲಾಟೆಯಿಂದನೇ ಮುಂದೆ ಅಕ್ಬರ್ ಇಲ್ಲಿ ಕ್ಷಿಪ್ರ ದಾಳಿಯನ್ನ ನಡೆಸ್ತಾನೆ. ಒಂಬತ್ತೇ ದಿನದಲ್ಲಿ ದೆಹಲಿ ಟು ಗುಜರಾತಿಗೆ ಬಂದಿದ್ದ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಕ್ಷಿಪ್ರ ದಾಳಿಯನ್ನ ರೆಕಾರ್ಡ್ ಮಾಡೋದಕ್ಕಾಗಿನೇ ಅದರ ಗೆಲುವನ್ನ ಬುಲಂದ್ ದರ್ವಾಜವನ್ನ ಕಟ್ಟಿಸಿದ್ದು ಅದೇ ನೆನಪಿಗಾಗಿ ಅನ್ನೋದು ಗೊತ್ತು. ಸೊ ಇದೆಲ್ಲ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಗುಜರಾತಿಗೆ ಸಂಬಂಧಪಟ್ಟಂಗೆ ಸಿಗತ್ತೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಮುಂದಿನ ಯಾವ ವರ್ಷದಲ್ಲಿ ಚೌಸಾ ಕದನ ನಡೆದಿದೆ ಅಂತ. ಇಪ್ಪತ್ತು, ಮೂವತ್ತೈದು, ಮೂವತ್ತೊಂಬತ್ತು, ನಲವತ್ತು ಏನಾರ ಕೊಡ್ಲಿ, ನೆನ್ಪಿಟ್ಕೊಳ್ಳಿ. ಸಾವಿರದ ಐನೂರ ಮೂವತ್ತೊಂಬತ್ತರಲ್ಲಿ ಚೌಸಾ ಯುದ್ಧ ಜೂನ್ ಇಪ್ಪತ್ತಾರರಂದು ನಡೀತದೆ. ಈ ಯುದ್ಧ ಮೊಘಲ್ ಚಕ್ರವರ್ತಿ ಹುಮಾಯೂನ್ ಮತ್ತು ಅಫ್ಘನ್ ದೊರೆಗಳ ಒಕ್ಕೂಟಗಳು ಮತ್ತೆ ಶೇರ್ ಶಹಾ ಇದರಲ್ಲಿ ಭಾಗವಹಿಸಿದ್ದ. ಬಹಳ ಪ್ರಾಬ್ಲಮ್ ಆಗಿದ್ದು ಹುಮಾಯೂನ್ಗೆ. ಹಾಗಾಗಿ ಹುಮಾಯೂನ್ ಈ ಯುದ್ಧದಲ್ಲಿ ಸೋತ. ಧಾರಾಕಾರ ಮಳೆ ಬರ್ತಾ ಇತ್ತು. ಅಲ್ಲಿಂದ ತಪ್ಪಿಸ್ಕೊಂಡು ಹೊರಡುವಾಗ ಆತ ಗಂಗಾ ನದಿಗೆ ಜಾರಿ ಬಿದ್ದ. ಆಗ ಗಂಗಾ ನದಿಯಲ್ಲಿ ಸುಲ್ತಾನ ಅಂತಕ್ಕಂಥವನು ರಕ್ಷಣೆ ಮಾಡ್ದ. ಸೊ ಹಾಗಾಗಿ ಆ ರಕ್ಷಣೆಗೋಸ್ಕರವಾಗಿ ಹುಮಾಯೂನ್ ಪ್ರತೀಕಾರವಾಗಿ ಆತನಿಗೆ ಒಂದು ದಿನದ ರಾಜ್ಯಭಾರ, ಏಕ್ ದಿನ್ ಕಾ ಸುಲ್ತಾನ್ ಅನ್ನೋ ಕತೆ ಇಲ್ಲಿ ಸೃಷ್ಟಿಯಾಗತ್ತೆ. ಸೃಷ್ಟಿಯಾಗಿತ್ತು ಅಥವಾ ನಡೆದಿದೆ ಗೊತ್ತಿಲ್ಲ, ಬಟ್ ಈ ಕಥೆಯನ್ನು ಯಾವಾಗಲೂ ಇತಿಹಾಸ ತಜ್ಞರು ಕೂಡ ಮೆನ್ಷನ್ ಮಾಡ್ತಾರೆ. ಹಂಗಾಗಿ ಗಂಗಾ ನದಿಯ ಪಾಲಾಗಬೇಕಾಗಿದ್ದವನು ಅಂದರೆ ಜಾರಿ ಬಿದ್ದ ಮೊದಲ ಪ್ರಕರಣ ಅಂತಲೂ ಕೂಡ ಹೇಳ್ತೀವಿ. ಅಲ್ಲಿ ಬಚಾವಾಗಿದ್ದ. ಸೊ ಹಾಗಾಗಿ ಮತ್ತೆ ತನ್ನ ಸಾಮ್ರಾಜ್ಯವನ್ನು ಅಸ್ತಿತ್ವಕ್ಕೆ ತರಲಿಕ್ಕೋಸ್ಕರವಾಗಿ ಇವನು ಈ ಥರದ ದೊಡ್ಡ ಪ್ರಯತ್ನಗಳು ಆ ಕಾಲಕ್ಕೆ ನಡೆದಿತ್ತು ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಮ್ಯಾಟರ್ ಆಗಿ ನಮಗೆ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಕ್ವಶನ್ಸ್ ಕೊಡೋಣ. ಈ ಕೆಳಗಿನ ಯಾವ ಯುದ್ಧವು ಗಂಗಾ ಮತ್ತು ಅದರ ಉಪನದಿ ಕರ್ಮನಾಶ ನದಿಗಳ ಪ್ರದೇಶ, ನಾಶ ಅಂದ್ರೆ ಒಂದು ಸಣ್ಣ ತೊರೆ ಅದು, ಹಾಗಾಗಿ ಆ ನದಿಯನ್ನು ಹೇಳ್ತಾರೆ. ಚೌಸಾ ಪಾಣಿಪತ್ ಇವತ್ತು ನಿಮಗೆ ಅಲ್ವಾ, ಇವತ್ತು ಹರಿಯಾಣ ಭಾಗ ಚೌಸಾ ಇಲ್ಲಿ ಬರ್ತದೆ. ಗಂಗಾ ಮತ್ತು ಬಿಹಾರ ಪ್ರಾಂತ್ಯದಲ್ಲಿ ಬರೋದೆ, ಈ ಈ ಭಾಗದಲ್ಲಿ ಬರೋದೆ. ಹಾಗಾಗಿ ಗಂಗಾ ಮತ್ತು ಬಲ್ ಚೌಸಾ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಯುದ್ಧದ ನಂತರ ಶೇರ್ ಖಾನ್ ಶೇರ್ ಶಹಾ ಆದ ಅಂತ. ಸಲ ಹುಲಿಯನ್ನು ಕೊಂದವನು ಅನ್ನೋ ಕಾರಣಕ್ಕಾಗಿ ಅವನಿಗೆ ಶೇರ್ ಶಾ ಅಂತ ಕೂಡ ಬಿರುದು ಬಂದಿತ್ತು. ಮುಂಚೆ ಅವನ ಹೆಸರು ಶೇರ್ ಖಾನ್ ಆಗಿತ್ತು. ಶೇರ್ ಖಾನ್ ಶೇರ್ ಶಹಾ ಆಗಿದ್ದು ಯಾವಾಗ ಅಂದ್ರೆ ಚೌಸಾ ಕದನದಲ್ಲಿ ತನ್ನ ಗೆಲುವನ್ನ ಆತ ಸಾಧಿಸ್ತಾನೆ. ಯಾವಾಗ ಚೌಸಾ ಯುದ್ಧದಲ್ಲಿ ಶೇರ್ ಖಾನ್ ಗೆಲ್ತಾನೋ ಅಲ್ಲಿಗೆ ಅವನ ಹೆಸರು ಶೇರ್ ಶಹಾ ಆಗಿ ಪರಿವರ್ತನೆ ಆಗಿತ್ತು, ನೆನಪಿಟ್ಕೊ. ನೆಕ್ಸ್ಟ್, ಮುಂದಿನ ಯಾವ ಕದನ ವರ್ಷದಲ್ಲಿ ಕನ್ನೌಜ್ ಯುದ್ಧ ನಡೆದಿದೆ ಅಂತ. ಕನೌಜ್ ಯುದ್ಧ ನಡೆದಿದ್ದು ಸಾವಿರದ ಐನೂರ ನಲವತ್ತರಲ್ಲಿ ಕನೌಜ್ ಯುದ್ಧ ನಡೀತು. ಈ ಯುದ್ಧದ ಮೊಘಲ್ ಚಕ್ರವರ್ತಿ ಹುಮಾಯೂನ್ ಮತ್ತು ಅಫ್ಘನ್ ದೊರೆಯಾಗಿದ್ದಂಥ ಶೇರ್ ಶಹಾ ಇವರ ನಡುವೆ ನಡೀತು. ಸೊ ಈ ಯುದ್ಧವೇ ಹುಮಾಯೂನನ್ನ ದೆಹಲಿ ಸಿಂಹಾಸನದಿಂದ ದೂರ ಇಡುವಂತೆ ಮಾಡ್ತು. ದೆಹಲಿ ಕಂಪ್ಲೀಟ್ ಆಗಿ ಶೇರ್ ಶಹಾನ ಸೂರ್ ಸಂತತಿಯ ವಶವಾಗಿತ್ತು. ಹಾಗಾಗಿ ಈಗ ದೇಶಭ್ರಷ್ಟನಾಗಿ ಅಳೆಯುವಂತೆ, ಅವನನ್ನು ಪೂರ್ತಿ ಅಲೆಯುವಂತೆ ಮಾಡಿದಂಥ ಯುದ್ಧವೇ ಈ ಒಂದು ಕನ್ನೌಜ್ ಕದನ, ನೆನಪಿಟ್ಕೊಳ್ಳಿ. Very star best questions. Next ಬಂದ್ರೆ ಈ ಕೆಳಗಿನ ಯಾವ ಕದನವನ್ನ ಬೆಲ್ಗ್ರಾಮ್ ಕದನ ಅಂತನೂ ಕೂಡ ಕರೀತಾರೆ ಅಂತ. ಕೆಲವು ಕಡೆ ಚೌಸಕ್ಕೆ ಇದನ್ನು ಕೊಡ್ತಾರೆ, ಚೌಸ ಅಥವಾ ಬೆಲ್ಗ್ರಾಮ್ ಅಂತಾರೆ, ಅಲ್ಲ ಅದು ಕನೌಜ್ ಕದನ, ಇದು ಬೆಲ್ಗ್ರಾಮ್ ಕದನ ಅಂತನೂ ಕೂಡ ಕರೀತಾರೆ. ಈ ಕದನದಲ್ಲೇ ನಮಗೆ ಗೊತ್ತಿದೆ ಹುಮಾಯೂನ್ ದೇಶಭ್ರಷ್ಟನಾಗಿ ತಾನು ದೇಶ ರಾಜಧಾನಿಯನ್ನು ಕಳ್ಕೊಂಡು ಅಲೆದಾಡೋ ಪರಿಸ್ಥಿತಿ ಬಂದಿತ್ತು. ಆವಾಗಲೇ ಅಕ್ಬರ್ನ ಜನನ ಕೂಡ ಆಗಿತ್ತು ರಾಣಾ ವೀರಸಾಲ್ ಮನೆಯಲ್ಲಿ. ಕನೌಜ್ ಯುದ್ಧ ಯಾವ ನದಿಯ ದಡದಲ್ಲಿ ನಡೆದಿದೆ ಅಂದ್ರೆ ಗಂಗಾ ನದಿಯ ದಡದಲ್ಲಿ ಈ ಒಂದು ಕನೌಜ್ ಯುದ್ಧ ನಡೆದಿದೆ. ಸಿಂಪಲ್ ಕ್ವಶನ್ಸ್ ಇದು. ಓಕೆ, ಜಿ ಡಿ ಎಕ್ಸಾಮ್ಸ್ ಅಲ್ಲಿ ಬಂದಂತ ಪ್ರಶ್ನೆ. ಮುಂದಿನ ಯಾವ ವರ್ಷದಲ್ಲಿ ನೆನ್ಪಿಟ್ಕೊಳ್ಳಿ ಮಚ್ಚಿವಾರ ಯುದ್ಧ ನಡೆಯಿತು ಅಂತ ನಿಮಗೆ ಹೇಳಿದ್ದೆ ನಿಮಗೆ. ಮಚ್ಚಿವಾರ ಕದನ ಸರ್ ಹಿಂದ್ ಕದನ ಅಂತ, ಸರ್ ಹಿಂದ್ ಪ್ರದೇಶ ಅಥವಾ ಮಚ್ಚಿವಾರ ಕದನ ಅಂತ ಕೂಡ ಕರೀತಾರೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಮಚ್ಚಿವಾರ ಅಥವಾ ಸರ್ಹಿಂದ್ ಕದನ ನಡೆದದ್ದು ಮೇ ಸಾವಿರದ ಐನೂರ ಐವತ್ತೈದು. ಇದು ಸಟ್ಲೇಜ್ ನದಿಯ ದಡದ ಮೇಲಿರ್ತಕ್ಕಂಥ ಪ್ರದೇಶ. ಈ ಯುದ್ಧದಲ್ಲಿ ಆ ಸಿಕಂದರ್ ಸೂರಿಯನ್ನ ಸೋಲಿಸಿದಂಥ ಹುಮಾಯೂನ್ ಮತ್ತು ಬೈರಮ್ ಖಾನ್ ಪುನಃ ದೆಹಲಿಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಹಾಗಾಗಿ ಪುನಃ ಅಸ್ತಿತ್ವಕ್ಕೆ ಬರೋಕ್ಕೆ ಕಾರಣವಾದಂಥ ದಂಗೆಯೇ ಯುದ್ಧವೇ ಈ ಮಚ್ಚಿವಾರ ಕದನ. ನೆಕ್ಸ್ಟ್ ಮಾಡೋಣ. ಮುಂದಿನ ಯಾವ ವರ್ಷದಲ್ಲಿ ಸರ್ ಹಿಂದ್ ಯುದ್ಧ ನಡೆಯಿತು ಅಂತ ಕೇಳಿದರೆ ಇದು ಕೂಡ ಸಾವಿರದ ಐನೂರ ಐವತ್ತೈದು. ಯಾವ ವರ್ಷದಲ್ಲಿ ಹುಮಾಯೂನ್ ಪುನಃ ಮತ್ತೆ ದೆಹಲಿ ಆಡಳಿತಗಾರನಾದ ಅಂತ, ಇದು ಐವತ್ತೈದೆಯ ಸರ್ ಹಿಂದ್ ಕದನ. ಹುಮಾಯೂನ್ ಪದದ ಅರ್ಥವೇನು ಅಂತ ಬರುತ್ತೆ. ಹುಮಾಯೂನ್ ಪದದ ಅರ್ಥ ಅದೃಷ್ಟಶಾಲಿ ಅಂತ, ಧೈರ್ಯಶಾಲಿ ಅಂತಲ್ಲ, ಸಿಂಹ ಅಂತಲ್ಲ, ಹುಲಿ ಅಂತಲ್ಲ, ಅವನನ್ನ ಅದೃಷ್ಟಶಾಲಿ ಅಂತ ಕರೀತಾರೆ. ಅನಿವಾರ್ಯವಾಗಿ ಸಿಕ್ಕಿತ್ತು, ಅನಿವಾರ್ಯವಾಗಿ ಆಳದ, ಅನಿವಾರ್ಯವಾಗಿ ಸತ್ತೋದ ಅಂತ. ಈ ಕೆಳಗಿನವರಲ್ಲಿ ಯಾರು ಹುಮಾಯೂನ್ನನ ಸಹೋದರನಲ್ಲ ಅಂತ ಪ್ರಶ್ನೆ. ನೆನಪಿರ್ಲಿ, ಬಾಬರ್ನ ನಾಲ್ಕು ಮಕ್ಕಳಲ್ಲಿ ಹುಮಾಯೂನ್ ಆತ ಆ ಮೊದಲ ದೊರೆ ಈತ ಹುಮಾಯೂನ್. ಹುಮಾಯೂನ್ ಹಿರಿಯನಾದ್ರೆ ಅವನ ಕಿರಿಯ ಮಕ್ಕಳಲ್ಲಿ ಅಸ್ಕರಿ ಬರ್ತಾನೆ, ಕಮ್ರಾನ್, ಕಮ್ರಾನ್ ಆದ್ಮೇಲೆ ಅಸ್ಕರಿ ಬರ್ತಾನೆ, ಅಸ್ಕರಿ ಆದ್ಮೇಲೆ ಹಿಂಡಾಲ್ ಬರ್ತಾನೆ. ಸೊ ಕುರ್ರಂ ಅಂದ್ರೆ ಯಾರು ಅಂತ ಕೂಡ ನೆನ್ಪಿಟ್ಕೊಳ್ಳಿ. ಕುರ್ರಂ ಅಂತಂದ್ರೆ ಇದು ಶಹಜಹಾನ್ನ ಹೆಸರಿದು. ಏನಿದು? ಶಹಜಹಾನ್ನ ಹೆಸರನ್ನ ಕುರ್ರಂ ಅಂತ ಹೇಳಿ ಕರೀತಾರೆ. ಸೊ ಕುರ್ರಂ ಬರ್ತಕ್ಕಂಥದ್ದು ನಿಮ್ಗೆ ಯಾರೋ ಬಾಬರ್, ಬಾಬರ್ ಆದ್ಮೇಲೆ ಹುಮಾಯೂನ್, ಹುಮಾಯೂನ್ ಆದ್ಮೇಲೆ ಅಕ್ಬರ್, ಅಕ್ಬರ್ ಆದ್ಮೇಲೆ ಜಹಾಂಗೀರ್, ಜಹಾಂಗೀರ್ನ ಮಗನೇ ಶಹಜಹಾನ್. ಈ ಶಹಜಹಾನ್ ಅನ್ನ ಏನಂತ ಕರೀತಾ ಇದ್ರು ಅಂತಂದ್ರೆ ಕುರ್ರಂ ಅಂತ ಹೇಳಿ ಕರೀತಾ ಇದ್ರು. ಇದು ನೀವು ಚೆನ್ನಾಗಿ ಕುರ್ರಂನ ಪದವನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಹುಮಾಯೂನನ ಹೆಂಡತಿ ಯಾರು ಅಂತ ಕೇಳ್ತಾರೆ. ಸೊ ಅವನ ಹೆಂಡತಿಯರಲ್ಲಿ ಇಬ್ರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಅದ್ರಲ್ಲಿ ಒಬ್ಳು ಹಮೀದಾ ಬಾನು ಬೇಗಂ, ಓಕೆ, ಅವಳು ಕೂಡ ಹಾಜಿ ಬೇಗಂ, ಇಬ್ರು ಇಂಪಾರ್ಟೆಂಟ್ ಆಗ್ತಾರೆ. ಅಂಜುಮನ್ ಬಾನು ಬೇಗಂ ಅಂತಂದ್ರೆ ಮುಮ್ತಾಜ್ ಮಹಲ್ಗೆ ಇದ್ದಂತಹ ಮೊದಲ ಹೆಸರೇ ಅಂಜುಮನ್ ಬಾನು. ಮೆಹರುನ್ನೀಸಾ ಅಂತಂದ್ರೆ ನೂರ್ ಜಹಾನ್ಗೆ ಇದ್ದಂತಹ ಮೊದಲ ಹೆಸರೇ ಮೆಹರುನ್ನೀಸಾ. ಜಬುನ್ನೀಸಾ ಎರಡು ಕಡೆ ಇದೆ, ಹಂಗಾಗಿ ಬೇಡ, ಅದು ಯಾರು ಪರ್ಫೆಕ್ಟ್ ಇಲ್ಲ. ಇವು ಮೂರು ನಿಮ್ಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಹೆಸರುಗಳು. ಓಕೆ, ಹುಮಾಯೂನ್ ಜೀವನದಲ್ಲಿ ಇಬ್ರು ಹೆಂಡತಿಯರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಇತಿಹಾಸದ ದೃಷ್ಟಿಯಿಂದ. ಒಬ್ರು ಹಾಜಿ ಬೇಗಂ ಅಥವಾ ಬೇಗಾ ಬೇಗಂ ಅಂತ ಕರಿತೀವಿ, ಹಮೀದಾ ಬಾನು ಬೇಗಂ, ಇವರಿಬ್ರು ಸಹೋದರರಲ್ಲಿ ಕಮ್ರಾನ್, ಅಸ್ಕರಿ, ಹಿಂಡಾಲ್. ಗುಲ್ಬದನ್ ಬೇಗಂ ಸಹೋದರಿಯವಳು ಹುಮಾಯೂನ್ ನಾಮ ಅನ್ನುವಂತಹ ಕೃತಿಯನ್ನ ಬರಿತಾಳೆ, ಹುಮಾಯೂನ್ ನಾಮ. ಹಾಜಿ ಬೇಗಂ ಇವಳು ಹುಮಾಯೂನ್ ಸಮಾಧಿಯನ್ನ ಕಟ್ಟಿಸ್ತಾಳೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಮಾಧಿ.
ಹುಮಾಯೂನ್ ಪರ್ಷಿಯಾಕ್ಕೆ ತೆರಳಿದಾಗ ಆತನಿಗೆ ಆಶ್ರಯ ನೀಡಿದವರು ಯಾರು ಅಂತ ಶಾ ತಹಮಸ್ಟ್ ಅಂತಕ್ಕಂತಹ ಈ ದೊರೆ ಪರ್ಷಿಯಾದಲ್ಲಿ ಅಂದ್ರೆ ಇರಾನ್ಗೆ ಆತ ಭೇಟಿ ನೀಡಿದಾಗ ಅವನಿಗೆ ಆಶ್ರಯವನ್ನ ಕೊಟ್ಟಿದ್ದ. ಯಾವ ರಾಜಮನೆತನ ಅಂತ ಕೇಳಿದ್ರೆ ನಿನ್ನೆ ಕೂಡ ಹೇಳಿದೀನಿ, ಇವತ್ತು ಹೇಳ್ತೀನಿ, ಸಫವಿಡ್ ರಾಜಮನೆತನ. ಈ ರಾಜಮನೆತನದ ರಾಜನೇ ಶಾ ತಹಮಸ್ಟ್. ಅವನೇನು ಸುಮ್ಮನೆ ಎಕ್ದಮ್ ಇವನಿಗೆ ಸಹಾಯ ಏನು ಮಾಡಲಿಲ್ಲ. ಯಾಕೆಂದ್ರೆ ಹುಮಾಯೂನ್ ಮೂಲತಃ ಸುನ್ನಿ ವಂಶಸ್ಥ ಅಂತ ಕರಿತೀವಿ. ಸೊ ಅವನನ್ನ ನೆಕ್ಸ್ಟ್ ಶಿಯಾಕ್ಕೆ ಆತ ಆ, ಮತಾಂತರ ಮಾಡ್ದ ಅಂತ ಕೂಡ ಹೇಳ್ತಾರೆ. ಸೊ ಆನಂತರವೇ ಅವನಿಗೆ ಈ ಸಹಾಯವನ್ನು ಮಾಡ್ಲಿಕ್ಕೆ ಒಪ್ಕೊಂಡ ಅಂತ ಒಂದು ಸ್ಟೋರಿ ಹೇಳುತ್ತೆ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಆಧಾರ ಸಿಗ್ಬೇಕು, ನಮಗೆ ಸಿಕ್ಕಿಲ್ಲ. ಸೊ ಇಲ್ಲಿ ಸಫವಿಡ್ ರಾಜಮನೆತನದ ನಾಯಕ ಶಾ ಥಾಮಸ್ಟ್, ಇವನ ದಂಡನಾಯಕನೇ ಬೈರಮ್ ಖಾನ್. ಓಕೆ, ಈ ಬೈರಮ್ ಖಾನ್ ಅನ್ನ ಹುಮಾಯೂನ್ನ ಜೊತೆಗೆ ಆತ ಕಳಿಸ್ತಾನೆ. ಈ ಹುಮಾಯೂನ್ನೇ ಪುನಃ ದೆಹಲಿಯನ್ನ, ಈ ಬೈರಮ್ ಖಾನೇ ಹುಮಾಯೂನ್ಗೆ ದೆಹಲಿಯನ್ನ ಪುನಃ ವಶಪಡಿಸ್ಕೊಳ್ತಾನೆ. ಹುಮಾಯೂನ್ ನಾಮ ಬರೆದವ್ರು ಯಾರು? ಈಗ ತಾನು ಹೇಳಿದೆ, ಗುಲ್ಬದನ್ ಬೇಗಂ. ಇದು ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ದು ಅದಕ್ಕೋಸ್ಕರನೇ. ಸಂಪೂರ್ಣ ಮುಖದ್ವಾರವನ್ನ ಅಮೃತ ಶಿಲೆಯಿಂದ ರಚಿಸಿರುವ ಮೊಘಲರ ಮೊದಲ ಕಟ್ಟಡ ಯಾವುದು ಅಂತ ಕೇಳ್ತಾರೆ. ಮೊಘಲರ ಮೊದಲ ಕಟ್ಟಡ ಯಾವುದು ಅಂದ್ರೆ ಹುಮಾಯೂನ್ನ ಸಮಾಧಿ. ಇದು ಕೂಡ ನಿಮ್ಗೆ ನೆನಪಿರ್ಲಿ. ತಾಜ್ ಮಹಲ್ನ ಮೊದಲ ಕಲ್ಪನೆ ಇದು. ಓಕೆ, ಇದು ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ತಾಜ್ ಮಹಲ್ನ ಮೊದಲ ಬೇಸಿಕ್ ಕಲ್ಪನೆ ಬಂದಿದ್ದೆ ಇದರಿಂದ. ಹಾಗಾಗಿ ವೆರಿ ಇಂಟ್ರೆಸ್ಟಿಂಗ್ ಆಗಿ ಮೊಘಲ್ ಕಟ್ಟಡಗಳಲ್ಲಿ ಇದು ಇಂಪಾರ್ಟೆಂಟು. ಮೊದಲ ಬಾರಿ ಸಂಪೂರ್ಣವಾಗಿ ಮುಖದ್ವಾರವನ್ನ ಅಮೃತ ಶಿಲೆ ಕಟ್ಟಿನ ಕಲ್ಲಿನಿಂದ ಕಟ್ಟಲಾಗಿತ್ತು ಈ ಕಟ್ಟಡ. ಹಾಗಾಗಿ ಇದು ಇಂಟ್ರೆಸ್ಟಿಂಗ್ ಕೂಡ ನಿಮಗೆ ಆಗತ್ತೆ. ಇದು ಕೂಡ ಚೆನ್ನಾಗಿ ತಿಳ್ಕೋಬೇಕಾಗತ್ತೆ ನಾವು. ಓಕೆ, ಮುಂದಿನ ಪ್ರಶ್ನೆಗೆ ಬರೋದಾದ್ರೆ ಹುಮಾಯೂನ್ ಸಮಾಧಿಯ ಶಿಲ್ಪಿ ಯಾರು ಅಂತ. ಇದನ್ನ ಕಟ್ಟಿಸಿದವನು ಮೆರಾಕ್ ಮಿರ್ಜಾ ಘಿಯಾಸ್ ಅಂತ ಕೂಡ ಕರಿತೀವಿ. ಇನ್ನು ಅಮೀರ್ ಖುಸ್ರೋ ಇವರು ಡೆಲ್ಲಿ ಸುಲ್ತಾನರ ಕಾಲಕ್ಕೆ ಬರುವಂತವನು. ಅಬುಲ್ ಫಜಲ್ಲು ಅಕ್ಬರ್ನ ಕಾಲಕ್ಕೆ, ಬಾಬರ್ ಹುಮಾಯೂನ್ನ ತಂದೆ. ನೆಕ್ಸ್ಟ್, ಇಷ್ಟು ಅತ್ಯುತ್ತಮವಾದಂಥ ಪ್ರಶ್ನೆಗಳನ್ನ ನಿಮಗೋಸ್ಕರ ತಂದಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಅಕ್ಬರ್ ಬಗ್ಗೆ ಕಂಪ್ಲೀಟ್ ಹಿಸ್ಟ್ರಿ ಕೊಡ್ತೀನಿ, ಮತ್ತೆ ಅಕ್ಬರ್ನ ಬಗ್ಗೆ ಬಂದಿರತಕ್ಕಂಥ ಎಂ ಸಿ ಕ್ಯೂಸ್ಗಳನ್ನ ನಿಮಗೋಸ್ಕರ ತರ್ತೀವಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವಂತ ಪ್ರಯತ್ನ ಆಗತ್ತೆ. ಅಲ್ಲಿಯವರೆಗೂ ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಮತ್ತೆ ಈ ಒಂದು ವ್ಯವಸ್ಥೆಗೆ ತಮ್ಮ ಹೆಲ್ಪ್ ಮಾಡ್ತೀರಾ ಅಂತ ಹೇಳಿ ನಂಬಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋಗಳ ಸರಣಿ ನಿಮಗೋಸ್ಕರ ತರೋಣ. Thank you, bye.